ಗಾಯ್ಸ್, ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನ ತನಕ ಡ್ಯೂಟಿ ಮುಗಿಸಿ ಊರಿಗೆ ಹೋಗೋಣ. ಕಮ್ಮನಹಳ್ಳಿ ಔಟ್ಲೆಟು. ನನ್ನ ಪ್ರಕಾರ ನಾನು ಈ ಔಟ್ಲೆಟ್ನ ನೋಡೋದು ಇವತ್ತೇ ಲಾಸ್ಟ್. ಈ ಬ್ಯಾಗು ತಗೊಂಡೋಗಿ ಹಿಂದೆ ಗಾಡಿಗೆ ಈ ರೋಪ್ ಇದೆ ನನ್ನ ಹತ್ರ, ಈ ರೋಪಲ್ಲಿ ಕಟ್ಟೋಣ ಫಸ್ಟು. ಸಿಂಗ್ ಕಾಣ್ತದೆ ಇವಾಗ Rocky, ಇದನ್ನ ಇಲ್ಲಿ ಕಟ್ಬಿಟ್ಟಿದ್ದೀನಿ. ಒಂದು ಎಷ್ಟೋ ದಿನದ ಆಸೆ ಇದು, ಇಲ್ಲೊಂದಿನ ಗಾಡಿ ತಂದು ನಿಲ್ಲಿಸ್ಬೇಕು ನಾವು. ಗಾಯ್ಸ್, ಆದ್ರೂ ಮಾತ್ರ ಸನ್ಸೆಟ್ಟು ಇಲ್ಲಿ ನೋಡಿ ಇಲ್ಲಿ.
I don't wanna waste what's left. And on we'll go, through the wastelands, through the highways, till my shadow turns to sun rays. And on we'll go, through the wastelands, through the highways.
ಅವಾಗ
And
ನನ್ನ ಮನೆ Rocky ನೋಡಿ guys, Rocky. Guys, 1000 complete ಇವತ್ತು ಇಲ್ಲಿಗೆ. ಒಂದಿನ ಈ ರೋಡಲ್ಲಿ ಬಸ್ಸಲ್ಲಿ ಹೋಗ್ಬೇಕಾರೆ ಅನ್ಕೊಂತಿದ್ದೆ, ನಿಂತ್ಕೊಂಡು ಹೋಗ್ಬೇಕಾರೆ ಸೀಟ್ ಇಲ್ಲದ ಟೈಮಲ್ಲಿ ಒಂದೊಂದು ಗಾಡಿಗಳು ಹೋಗೋದು. ನಾನು ಒಂದಿನ ನಾನು ಇಷ್ಟಪಟ್ಟಿರೋ ಗಾಡಿಲಿ ಈ ಥರ ಹೊಡ್ಕೊಂಡು ಹೋಗ್ಬೇಕಲ್ಲ ಬೆಂಗಳೂರಿಗೆ, ನಾನು ಯಾಕೆ ಬಸ್ಸಲ್ಲಿ ಹೋಗ್ಬೇಕು ಅಂತ ಇವತ್ತಿಲ್ಲಿ ನಿಂತ್ಕೊಂಡು ಅದನ್ನೇ ಯೋಚನೆ ಮಾಡಿ ನೋಡಿದ್ರೆ ಈ ಥರ ರೆಡಿ ಮಾಡಿಸಿ ಹುಲಿ ಯಾಕೋ ಹೊಗೆ ಆಡ್ತಿದೆ. ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
Finding life along the way,
ಅಣ್ಣ, ಹೆಂಗಿದೆ ಔಟ್ಲೆಟು? ಸೂಪರ್ ಅಲ್ಲ, ಮಸ್ತಾಗಿದೆ ಮಾತ್ರ ಔಟ್ಲೆಟ್. ಗಾಯ್ಸ್, ಹಾಲ್ದೂರು.
Echoing around these walls, fighting to create a song. I don't wanna miss a beat.
I'm the bad guy.
Hello, darling.
Guys, ಇವತ್ತು ಸಂಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಯಾವಾಗಲೂ ಕೆಳಗೆ ನೋಡ್ತೇನೆ ಅಂತ ನಾನು ನೋಡೋದು ಹಿಂಗೆ ಸುಮ್ಮನೆ ನಮ್ಮ ಏರಿಯಾದಲ್ಲಿ ಏನಾಗ್ತಿದೆ ಏನಾಗ್ತಿದೆ ಅಂತ. ಇವತ್ತು ಮಧ್ಯಾಹ್ನ ತನಕ ಡ್ಯೂಟಿ ಮುಗಿಸಿ ಊರಿಗೆ ಹೋಗೋಣ. ನಮ್ಮ ಪರಿಸ್ಥಿತಿ ನೋಡಿ ಇಲ್ಲೇ, ಇವತ್ತಿದೆಲ್ಲ ಬಿಟ್ಟು ಹೋಗ್ಬೇಕು. ಸಂಡೇ ಮಾರ್ನಿಂಗ್ ಬೆಂಗಳೂರಲ್ಲಿದ್ದೀನಿ. ಇನ್ನು ಈವ್ನಿಂಗು ಏನಿಲ್ಲ ಅಂದರೂ ಒಂದು ಹಾಸನಿಗಾರು ಹೋಗ್ತಾ ಇರ್ಬೇಕು ಇವತ್ತು. ಡೈಲಿ ವೀಡಿಯೋನ, ನಿನ್ನೆ ವೀಡಿಯೋನ ಎಡಿಟ್ ಮಾಡಿ ಇವತ್ತು ಈವ್ನಿಂಗ್ ಅಪ್ಲೋಡ್ ಮಾಡ್ತಾ ಇದ್ದೆ ಪ್ರತಿದಿನ ನಾನು. ಆ ಥರ ಮಾಡ್ತಾ ಇದ್ದೆ. ಅಂದರೆ ಇವತ್ತಂದರೆ ಸಂಡೇನೇ ಅಪ್ಲೋಡ್ ಮಾಡ್ತಿದ್ದೆ ಅಂತಲ್ಲ, ನಿನ್ನೆ ವೀಡಿಯೋನ daily next day evening upload ಮಾಡ್ತಾ ಇದ್ದೆ. ಆದರೆ ಗೊತ್ತಾಯಿತು ಇವತ್ತು ಯಾವುದೇ ಕಾರಣಕ್ಕೂ ಎಡಿಟ್ ಮಾಡೋಕ್ಕಾಗಲ್ಲ, ಅಪ್ಲೋಡ್ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೆ ನೆನ್ನೆನೇ ಎಡಿಟ್ ಮಾಡಿ ಇವತ್ತು ಮಾರ್ನಿಂಗ್ ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋ ನೋಡ್ಕೊಂಡಿರಿ ನಿನ್ನೆ ಏನೇನಾಯಿತು ಅಂತ, ಇವತ್ತೇನೇನಾಯಿತು ಅಂತ ನಾಳೆ ಗೊತ್ತಾಗುತ್ತೆ ನನಗೆ. ನಾನು ಮಧ್ಯಾಹ್ನ ಬಂದು ಬಟ್ಟೆನೆಲ್ಲ ರೆಡಿ ಮಾಡಿಕೊಂಡು ನಾನು ಸ್ನಾನ ಮಾಡಿಕೊಂಡು ಗಾಡಿ ಪೆಟ್ರೋಲ್ ಹಾಕ್ಸ್ಕೊಬಂದು ಹೋಗ್ತೀನಿ ಅಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಅದಕ್ಕೆ ನೆನ್ನೆನೇ ವಾಶ್ ಮಾಡಿದ್ದಲ್ಲ, ಮತ್ತು ಪೆಟ್ರೋಲು ನೆನ್ನೆನೇ ಹಾಕ್ಸಿದ್ದೀನಿ. ಈ 400 ಪೆಟ್ರೋಲು 200 ml oil ಸಾಕು ಗುರು ಅಂತ ಕೇಳಿದ್ರೆ ಯಾವ ಮೂಲೆಗೂ ಸಾಲಲ್ಲ, ಆದರೂ ಜಾಸ್ತಿ ಬೇಡ, ಗಾಡಿ ತುಳ್ಕಾಡುತ್ತೆ. ನೋಡೋಣ, ನೀವು ಅಂದ್ಕೊಂಡಿರೋಂಗೆ Rocky ಮೈಲೇಜ್ ಹೆಂಗಿದೆ ಅಂತ ನಾಳೆ ನಿಮಗೆ ಇವತ್ತು ಚೆಕ್ ಮಾಡಿಸ್ತೀನಿ. ಯಾಕೇಳಿ ಟೋಟಲ್ಲು ಹಿಂದೆ ಒಂದು 100 ಹಾಕ್ಸಿದ್ದೆ, ಅದರಲ್ಲೊಂದು 40 ರುಪೀಸ್ ಅಂತೂ ಓಡಾಡಿದ್ದೀನಿ. ಇನ್ನು 460 ರುಪೀಸ್ ಪೆಟ್ರೋಲ್ ಇದೆ ಗಾಡೀಲಿ. ಎಲ್ಲಿ ತನಕ ಹೋಗುತ್ತೆ ಇವತ್ತು ಟೆಸ್ಟ್ ಮಾಡೋಣ.
Rocky duty ಮುಗಿಸ್ದೆ ರಾಕಿ, ಸಂಡೇದು ಡ್ಯೂಟಿ ಮುಗಿಸಿ ಗಾಯ್ಸ್ ಇವಾಗ ಬಂದೆ. ಊಟ ಮಾಡಿಲ್ಲ ಇನ್ನು. ಅದನ್ನು 80 ರೂಪಾಯಿ ಉಳಿಸಿದೀನಿ. ಅದು ಎಲ್ಲರೂ ಹೋಗಿ ನೆಲಮಂಗ್ಲ ಬಿಟ್ಟು ಮುಂದೆ ಎಲ್ಲರೂ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಕಮ್ಮನಹಳ್ಳಿ ಔಟ್ಲೆಟು ನನ್ನ ಪ್ರಕಾರ ನಾನು ಈ ಔಟ್ಲೆಟ್ನ ನೋಡೋದು ಇವತ್ತೇ ಲಾಸ್ಟು. ಲಾಸ್ಟ್ ಅಂತಲ್ಲ, ನೆಕ್ಸ್ಟು ಬಂದರೂ ಈ ಔಟ್ಲೆಟಿಗೆ ಬರಲ್ಲ ಗುರು. ಈ ಔಟ್ಲೆಟಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ನಾನು ಮಾಡಲ್ಲ. ನಾನು ರೀಸನ್ನು ಕರೆಕ್ಟು ಟೀಮ್ ಇಲ್ಲ, ಒಂದೇ ರೀಸನ್ ಅಷ್ಟೇ, ಕರೆಕ್ಟು ಟೀಮ್ ಇಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ. ರಾಕಿ ಟೈಮ್ ಬಂದು 3:40 ಆಗಿದೆ. ಈ ಬ್ಯಾಗು ತಗೊಂಡೋಗಿ ಹಿಂದೆ ಗಾಡಿಗೆ ಈ ರೋಪ್ ಇದೆ ನನ್ನ ಹತ್ರ, ಈ ರೋಪಲ್ಲಿ ಕಟ್ಟೋಣ ಫಸ್ಟು. ಸಿಂಗ್ ಕಾಣ್ತಾ ಇದೆ ಇವಾಗ ರಾಕಿ, ಇದನ್ನ ಇಲ್ಲಿ ಕಟ್ಬಿಟ್ಟಿದ್ದೀನಿ. ಇದೊಂಚೂರು ವೆಯ್ಟ್ ಹಿಂದೂ ಜಾಸ್ತಿ ಆಗ್ಬಿಡ್ತಾ ಅಂತ ಏನಾಗಲ್ಲ, ಬಟ್ ಕರೆಕ್ಟಾಗಿ ಕಟ್ಟೀನಿ ರೋಪ್ ಹಾಕಿ. ಇಲ್ಲಿ ನೋಡಿ, ಇಲ್ಲಿ ಈ ಸೈಡ್ ಇದು ಬಿಟ್ಕೊಡುತ್ತಾನೆ ಇದು ಜಾರಕ್ಕಿದು. ಯಾವುದೇ ಕಾರಣಕ್ಕೂ ಏನು ಜಾರಲ್ಲ, ಹೈವೇ ಎಲ್ಲ ಸಿಕ್ತಾಗ ಸ್ಮೂತಾಗಿ ಕುತ್ಕೊಳುತ್ತೆ. ಬಟ್ ಆದರೂ ಯಾಕೋ ವೆಯ್ಟು ಇಲ್ಲ, ಸ್ಟ್ರೈಟ್ ಆದ ಕರೆಕ್ಟ್ ಆಗುತ್ತೆ. ನಾನು ಗಾಡಿನ ಸ್ವಲ್ಪ ಈ ಕಡೆ ಬೆಂಡ್ ಮಾಡಿದ್ದೀನಲ್ಲ, ಸೊ ಹಂಗಾಗಿ ಇಲ್ಲ ಗಟ್ಟಿ ಇದೆ. ಇನ್ನು ನಾನೇನು ಬ್ಯಾಗಿಗೆ ಇಡಬೇಕು ತಗೋಬೇಕು ಅನ್ನೋದೇನಿಲ್ಲ. ಇವು ಇದೊಂದು ಬೇರೆ ಇಟ್ಬಿಡ್ಬೇಕು. ಇದೊಂದು ಇಟ್ಟು ಒಂದು ಎಷ್ಟೋ ದಿನದ ಆಸೆ ಇದು, ಇಲ್ಲೊಂದು ದಿನ ಗಾಡಿ ತಂದು ನಿಲ್ಲಿಸ್ಬೇಕು ನಮ್ಮ ಔಟ್ಲೆಟ್ ಮುಂದೆ ಅಂತ ಈಡೇರಿದೆ.
1 hour later.
Hi, ಸಾರಿ ವ್ಲಾಗ್ ಮಾಡಿಲ್ಲ. ಬೆಂಗಳೂರು ತುಂಬಾನೇ ಪ್ಲೇಸಸ್ ಅನ್ಕೊಳ್ಳಿ. ಬರ್ಬೇಕಾದ್ರೆ ಸ್ಟೇಡಿಯಂ ನೋಡಿದ್ದು, ಅವರೆಲ್ಲ ಆಟ ಆಡ್ತಾ ಇರೋದು, ಆ ಟ್ರಾಫಿಕ್, ಈ ತರ ಸನ್ಸೆಟ್ ಇಲ್ಲಿ ನೋಡಿ. ಇಲ್ಲಿ ಈಗ ರೈಡು ಮಜಾ ಇರುತ್ತೆ. ಹೆಂಗಾರು ಮಾಡಿ ಟೈಟ್ ಮಾಡ್ತಾ ಇದೀರಿ. ನನ್ನ ಮೊಬೈಲ್ನ ಇದು ಫಿಕ್ಸ್ ಮಾಡಿದೆ. ಸೊ ಅಮ್ಮಗೊಂದು ಫೋನ್ ಮಾಡಬೇಕಿತ್ತು, ಫೋನ್ ಮಾಡಿ ಸಫಿಷಿಯಂಟ್ ಮುಗಿಸಿದೀನಿ, ಬರ್ತಾ ಅಂತ ಹೇಳ್ತೀನಿ. ಏನಾಯ್ತು ಇವಾಗ? ರಾಕಿ ಬರ್ಬೇಕಾದ್ರೆ ಒಂದು ಮಜಾ ಕೊಟ್ಲು. ಒಂದು 80-90 ರೀಚ್ ಮಾಡಿಸ್ತೆ ಗುರು. ಒಂದು ಓಟೆ ಕುಡಿಬೇಕಾದ್ರೆ ಮಜಾ ಕೊಡ್ತು ಮಾತ್ರ. ಇವಾಗ ಹೊರಡೋಣ. ಗಾಯ್ಸ್, ಮಾತಾಡೋಣ ಅಂದ್ರೆ ನಮ್ದಲ್ಲಿ ವಿಂಡ್ ನಾಯ್ಸು, ನನ್ನ ಹತ್ರ ಮೈಕ್ ಇಲ್ಲ.
Thanks ಅಣ್ಣ. ಹಾಂ ಗೈಸ್, ಫುಲ್ ಆಯಿತು. ಫುಲ್ ಆಗಿಲ್ಲ ಅಲ್ಲ, 400 ಇಲ್ಲೊಂದು 200. ಇವಾಗ ಬಿಡೋಣ. ಅಂತ ಇನ್ನೇನು ಮಾಡ್ತೀಯ ಆಗಲ್ಲ. ನಾನು ಇಂಜಿನ್ ಬ್ರೇಕಿಂಗ್ ಹಚ್ಚಿ ನಿಲ್ಸಕ್ ನೋಡಲ್ಲ, ಆದ್ರೂ ಹಿಂದೆ ಟೈರ್ ಫ್ಲಾಟ್ ಆಗಿದೆ, ಹಿಂದೆನೆ ನಿಲ್ಸಕ್ ನೋಡ್ತಿರೋದು. ಯೋ, ನಮ್ ರೋಡು ಕಣ್ರಯ್ಯ, ನಮ್ ರೋಡಲ್ಲಿ ನಿಮಗೇನ್ರಯ್ಯ ಕೆಲಸ? ನನಗ್ ಗಾಡಿಗೆ ಜಾಗ ಇಲ್ಲ ಅನ್ಬಿಟ್ರೆ ನಾನ್ ಮಾತ್ರ ರೊಚ್ಚಿಗೆ ಎದ್ದು ಬಿಡ್ತೀನಿ. ನನಗಿದೆ ಜಾಗ ಟೋಲಲ್ಲಿ, ನಾವು ಕಟ್ಟಬೇಕಾ ಹೋಗ್ಲಿ, ತಗೊಳೋದೇ ಸಣ್ಣ ಗಾಡಿ.
ಎಂತ ವಸೂಲಿ ಅದಕ್ಕೆ ಇಲ್ಲ ಟೋಲಲ್ಲಿ. ಎಲ್ಲ ಕಡೆ ನಮಗೆ ರಾಜಮರ್ಯಾದೆ ನಮಗೆ ಟೋಲಲ್ಲಿ. ಯಾರು ಮುಟ್ಟಲ್ಲ, ಹೆಂಗಾರು ಹೋಗಿ, ಸ್ಲೋ ಹೋಗಿ, ಮುಂದೆ ಹೈವೇ ಇದೆ, ಆರಾಮಾಗಿ ಅಡ್ಡಾಡಿ.
My tears like rain run down the window. I repeat your name, losing no wisdom. My tears like rain run down the window. I repeat your name, losing no wisdom.
ನನ್ನ ಗಾಡಿ ಕರೆಕ್ಟಾಗಿ 993 ಆಗಿದೆ. ನಾನು ಎಲ್ಲಿ ನಿಲ್ಲಿಸ್ತೀನಿ ಅಂದ್ರೆ 1000 ಎಲ್ಲಿ ಕಂಪ್ಲೀಟ್ ಆಯ್ತಾ ಅಲ್ಲಿ ನಿಲ್ಲಿಸ್ತೀನಿ ಗುರು. ಅಷ್ಟೊತ್ತಿಗೆ ಒಂದು ಆಟ ಆಡ ನೀವು, ಮತ್ತೆ ಮಜಾ ಇದೆ ಮುಂದೆ. ಮುಕ್ತ ರಸ್ತೆ, ನನ್ನ ಲಾಗಿ ಇನ್ನೂ ಥ್ರಾಟಲ್ ಓಪನ್ ಆಗಿಲ್ಲ.
A few moments later.
ನಾವೀಗ ಹಾಸನ್ 120 ಕಿಲೋಮೀಟರ್ ಇದೆ. ಅದು ಎಷ್ಟು ಈಗ ಒಂದು ಹತ್ತಿಗೆ ಒಂದು ನೆಕ್ಸ್ಟ್ ಒಂದು ಸ್ಟಾಪ್ ಇದೆ ನಂದು. ಇನ್ನೊಂದು 3 ಕಿಲೋಮೀಟರ್. ಅದು ಯಾವ್ದಾರು ಅಂಗಡಿ ಎಲ್ಲಾರು ಸಿಗ್ಲಿ, ಒನ್ ಟೈಮ್ ನಿಲ್ಲಿಸ್ಬಿಡ್ತೀನಿ. ಏನ್ ಫ್ಯಾಮಿಲಿ? 999 ನೋಡಿ ಇಲ್ಲಿ, 4 9. ಮುಗೀತು. ಈಗ ನೆಕ್ಸ್ಟ್ ಈಗ ಒಂದು ಸ್ಟಾಪ್ ಹಾಕೋಣ ಇರಿ, 1000 ಕಂಪ್ಲೀಟ್ ಆಗ್ಲಿ ಗಾಯ್ಸ್. 1000 ನೋಡಿ ಗಾಯ್ಸ್, ಎಲ್ಲ 0 0 0 0 0 0 0. ಅಲ್ಲಿ ಇರೋದೇ 4 0, ಆದ್ರೂ ಅದು ನೋಡಕ್ ಒಂದು ಖುಷಿ. ರಾಕಿ ಸೈಡಿಗೆ ಹಾಕನ ರಾಕಿ. ಅಮ್ಮ, ಒಂದು ಹುಲಿ ಹುಲಿ ಮರಿ, ಇದು ರಾಣಿ ಮರಿ. ಫಸ್ಟು ನನ್ನ ಮನೆ Rocky ನೋಡಿ ಗೈಸ್, Rocky ಹೆಂಗೆ ಹೊಡ್ತಿದ್ಯಾ? ಯಾಕೆ ವೀಕ್ ಆಗಿದ್ಯಾ? ಎಲ್ಲೆಲ್ಲಿಗೆ ನೀರ್ ಹಾಕೊಂಡೋ ಗೊತ್ತಿಲ್ಲ, ಲೈಟಾಗಿ ವೀಕ್ ಆಗಿದೆ. ಇಂಡಿಕೇಟ್ರು ನಂದು ಯಾಕೋ ಬ್ಲಿಂಕ್ ಆಗ್ತಿಲ್ಲ, ಬಂದಿದೆ ಆಫ್ ಓಕೆ. ಇದು ಸತ್ತೋಗಿದೆ. ಒಯ್ ನಾಳೆ ನೋಡೋಣ, ನಾಳೆ ಆಗಲ್ಲ. ಸಂದೇಶ್ ಅಣ್ಣನ ಗ್ಯಾರೇಜಿಗೆ ಹೋಗ್ಬೇಕು. ನಮ್ ಗಾಡಿನ ಸ್ವಲ್ಪ ಟ್ಯೂನ್ ಗ್ಯೂನ್ ಮಾಡಿಸಿ ಏನೋ ಮಾಡೋಣ ಗೈಸ್. 1000 ಕಂಪ್ಲೀಟ್ ಇವತ್ತು ಇಲ್ಲಿಗೆ. ಒಂದಿನ ಈ ರೋಡಲ್ಲಿ ಬಸ್ಸಲ್ಲಿ ಹೋಗ್ಬೇಕಾರೆ ಅನ್ಕೊಂತಿದ್ದೆ, ನಿಂತ್ಕೊಂಡು ಹೋಗ್ಬೇಕಾರೆ ಸೀಟ್ ಇಲ್ಲದ ಟೈಮಲ್ಲಿ ಒಂದೊಂದು ಗಾಡಿಗಳು ಹೋಗೋದು. ನಾನು ಒಂದಿನ ನಾನು ಇಷ್ಟಪಟ್ಟಿರೋ ಗಾಡಿಲಿ ಈ ಥರ ಹೊಡ್ಕೊಂಡು ಹೋಗ್ಬೇಕಲ್ಲ ಬೆಂಗಳೂರಿಗೆ, ನಾನು ಯಾಕೆ ಬಸ್ಸಲ್ಲಿ ಹೋಗ್ಬೇಕು ಅಂತ ಇವತ್ತಿಲ್ಲಿ ನಿಂತ್ಕೊಂಡು ಅದನ್ನೇ ಯೋಚನೆ ಮಾಡಿ ನೋಡಿದ್ರೆ ಈ ಥರ ರೆಡಿ ಮಾಡಿಸಿ ಹುಲಿ ಯಾಕೋ ಹೊಗೆ ಆಡ್ತಿದೆ. ಅಯ್ಯೋ ಅಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಯಾಕೆಂದ್ರೆ ಆಯಲ್ ಕುಡಿಸ್ತೆ ಹೈವೇ ಅಲ್ಲ, ನಮ್ಮ ರಾಕಿಲಿ ಪಿಸ್ಟನ್ ಸ್ವಲ್ಪ ಸ್ಮೂತ್ ಆಗಿರ್ಲಿ. 1.50 bore size top pro piston guys. Bag sufficient. ಇವಾಗ ಇದೇ ಖುಷಿಗೆ ಏನಾರು ಒಂಚೂರು ಕುಡಿಬೇಕಲ್ಲ ಜ್ಯೂಸ್ ಗ್ಯೂಸು. ನೆಕ್ಸ್ಟ್ ಸ್ಟಿಪ್ ಅಲ್ಲಿಗೆ ಹೋಗೋಣಿರಿ.
One eternity later.
ಇದು ಯಾರು ಗೊತ್ತಲ್ಲ, ತುಂಬಾ ತುಂಬಾ ಹಿಂದೆ ಹಳೆ ನೋಡಿರ್ತೀರ. ಅಣ್ಣ ಹೆಂಗಿದೆ ಔಟ್ಲೆಟು? ಸೂಪರ್ ಅಲ್ಲ, ಮಸ್ತಾಗಿದೆ ಮಾತ್ರ ಔಟ್ಲೆಟ್. 8 ಎಷ್ಟಪ್ಪ, 8:47 ಕಾಸನ್ನು ನಮ್ಮ ಹುಡುಗರನ್ನ ಕಳಿಸಿ ಬರೋಷ್ಟಿಗೆ ಇಷ್ಟೊತ್ತಾಗಿದೆ. ಫೈನಲ್ಲಿ ಹಾಸನ್ ಟೆಂಡರ್ ಚಿಕನಿಗೆ ಬಂದಿದ್ದೀನಿ. ಇವರೆಲ್ಲ ಪಾಪ ಕ್ಲೋಸಿಂಗ್ ಮಾಡ್ತಿದ್ದಾರೆ, ನಾನು ನೋಡಿ ಇಲ್ಲಿ ತಂದು ಹಾಕೊಂಡಿರೋದು. ಈ ಔಟ್ಲೆಟಲ್ಲಿ ಒಂದು ಚಾನ್ಸ್ ಕೊಡ್ರಪ್ಪ ಕೊಡ್ರಪ್ಪ ಅಂತ ಕೇಳ್ತೀನಿ, ಯಾರೂ ಕೊಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ನಾಳೆ ಬರೋಕ್ಕೆ ಎಲ್ಲ ಕ್ಲೋಸಿಂಗ್ ಮಾಡ್ತೀಯಾರ, ಅವ್ರು ಮುಗಿಸ್ಲಿ. ಗಾಯ್ಸ್ ಹಾಲ್ದೂರು Rocky ಜೊತೆ ಹಾಲ್ದೂರಲ್ಲಿ ಬೀಟ್ ಹಾಕಣ. ಈಗ ವ್ಲಾಗ್ನ ಎಂಡ್ ಮಾಡೋ ಟೈಮಲ್ಲಿ ಕಲರ್ ಕಲರ್ ಲೈಟ್ಗಳನ್ನು ನೋಡಿ ಇಲ್ಲಿ ನಮ್ಮ ಹಾಲ್ದೂರು.
ಈಗ ಹೊರ್ದೋಯ್ತು ಏನ್ ಗೊತ್ತಾ, ಮೊನ್ನೆ ಫಸ್ಟ್ನೇ ದಿನ ಶುಕ್ರವಾರ ಸ್ಟಾರ್ಟ್ ಮಾಡಿದ್ರು, ಅದು ಹಿಂದಿನ ದಿನ ತನಕ ಫುಲ್ ಲೈಟ್ ಆನ್ ಮಾಡಿಲ್ಲ.
ಆದ್ರೂ ಯಶೋ ಹೆಂಗ ಕಾಣ್ತಿದ?
ಮಚ್ಚಾ, ಹೋಗಕ್ಕಾಗಲ್ಲ, ನನ್ನ ಬೈಕ್ ಇಲ್ಲಿ ಐತೆ, ಇಲ್ಲಿ ಐತೆ, ತಗೊಬರೋಣ.
ಎಲ್ಲೈತೆ ನಡಿ ಓನ ನಡಿ. ಗಾಯ್ಸ್ ಅಂತೂ ಇಂತೂ ಆಲ್ದೂರ್ ಯಶು ಸಿಕ್ತಾ, ಸುಮು ಸಿಕ್ತಾ. ಯಶು ಗಾಡಿ ತೆಗಿತೀಯನ? ಇಷ್ಟ ತನಕ ಚಿಕ್ಕಮಂಗ್ಳೂರಿಂದ ಬಂದು ಒಟ್ಟಿಗೆ.
ನಮ್ಮ ಆಲ್ದೂರ್ ಲೈಟಿಂಗ್ಸ್ ನೋಡಿ ಇವಾಗ್ಲೇ ತಲೆ ಕೆಟ್ಟೋಯ್ತು. ಇನ್ನೇನಾದ್ರು ಕ್ರೌಡ್ ಇದ್ದಾಗ ನೋಡ್ಬಿಟ್ರೆ ಹೆಂಗಿದೆ, ಮಸ್ತಾಗಿ ಕಾಣ್ತಾ ಇದೆ. ನಾಳೆ ಬೆಳಿಗ್ಗೆ ಒಂದು ಎಂಟ್ರಿ ಆಗ್ತಾನ ನಮ್ಮ ಆಲ್ದೂರ. ಓ, ಇಲ್ಲೂ ಇದೆಯಲ್ಲ ಯಾವ್ದೋ ಏನೋ ಇದೇನೋ ಕಟ್ಟಾಯ್ತಲ್ಲ ಇಷ್ಟು ದೊಡ್ಡದಾಗಿ. ಬಸ್ ಎಲ್ಲ ಟರ್ನ್ ಹೊಡಿತವೆ, ಮತ್ತೆ ಟರ್ನ್ ಹೊಡಿದಾರೆ ರಿಟರ್ನ್ ಬಸ್ಸು.
ಕೆಂಪೇಗೌಡ ಸ್ಟ್ಯಾಚ್ಯೂ ಮಾಡಕ್ಕೆ ರಿಟರ್ನ್ ಬಸ್ ಅದ
ಓ, ಮತ್ತೆ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಯಾವ್ದಂತೀಗ ಮಾಡ್ತಾರೆ ಇದು ಲೇಟು. ವಾ, ಎಷ್ಟೋ ಜನ ಫುಲ್ ಇದ್ದಾಗ ನೋಡ್ಬೇಕಲ್ಲ. ನಾಳೆ 7 ಗಂಟೆಗೆ ನೋಡೋಣ ಹೆಂಗಿರುತ್ತೆ ಅಂತ. ಹಂಗಾರೆ ಆಲ್ರೆಡಿ ಗಾಡಿ ತರದೆಲ್ಲ ಕಷ್ಟ,
ಇಲ್ಲ ನಡ್ಕೊಂಡು ಬೇಗ ಹೋಗ್ತೀವಿ. ಗಾಡಿ ಹೋಗ್ಬೇಕಂದ್ರೆ ಅರ್ಧ ಮುಕ್ಕಾಲು ಗಂಟೆ ಅನ್ಕ.
ಎಲ್ಲ ರೋಡಿಗೆ ಹೋಗ್ತೀರಲ್ಲ. ಇದು ಹೊಸಡಿ ತನಕ ಕಂಟಿನ್ಯೂ ಆಗಿದ್ರೆ ಚೆನ್ನಾಗಿರತ್ತೆ. ಅಯ್ಯೋ, ಚಳಿ ತಡ್ಕೊಳಕ್ ಆಗ್ತಿಲ್ಲ ಗೈಸ್. ಇದು ಈ ವ್ಲಾಗ್ ನಿಲ್ಲಿ ಎಂಡ್ ಮಾಡ್ತೀನಿ ಚಳಿಲಿ.